ಕಲಬುರ್ಗಿಯವರ ಆ ನೆತ್ತಿಗೆ ಬಿದ್ದ ಗುಂಡು ಅದು ದೇಹಕ್ಕೆ ಬಿತ್ತ ಅಥವಾ ಅವರ ವಿಚಾರಕ್ಕೆ ಬಿತ್ತ ಅನ್ನೋದನ್ನು ಇವತ್ತು ನಾವು ಯೋಚನೆ ಮಾಡಬೇಕು. ಅವರ ನಂಬಿದ ಮೌಲ್ಯಗಳು, ಅವರ ಕೊಟ್ಟಂಥ ವಿಚಾರ ಸಾಹಿತ್ಯ, ಆ ಸಾಹಿತ್ಯವನ್ನು ಯಾರಾದರೂ ಕೊಲ್ಲೋದಕ್ಕೆ ಸಾಧ್ಯ ಆಗುತ್ತಾ? ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಈ ಒಂದು ಸಂಘಟನೆಯ ಅಧ್ಯಕ್ಷರು ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರಾದಂಥ ಗೌರವಾನ್ವಿತ ಶ್ರೀ ಎಸ್ ಮಹದೇವಯ್ಯನವರೇ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ರಾಜ್ಯ ಯೋಜನಾ ಮತ್ತು ನೀತಿ ಆಯೋಗ ಕರ್ನಾಟಕ ಸರ್ಕಾರದ ಉಪಾಧ್ಯಕ್ಷರು ಮತ್ತು ಬಹುಕಾಲದ ಹೋರಾಟದಲ್ಲಿ ನಮ್ಮಂಥವರನ್ನು ಹತ್ತಿರವ ಕರೆದು ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ್ರಲ್ಲಿ ಸನ್ಮಾನ್ಯ BR ಪಾಟೀಲ್ರವರ ಒಂದು ಕಾರ್ಯ ತುಂಬ ಮಹತ್ವದ್ದು ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರು ಉಪಸಭಾಪತಿಗಳಾಗಿದ್ದಾಗ ಅನೇಕ ಸಂದರ್ಭಗಳಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರನ್ನ ಅವರು ಸಭೆಗೆ ಆಹ್ವಾನಿಸ್ತಾ ಇದ್ದಾಗ ನಾನು ಅನೇಕ ಬಾರಿ ಅವರ ಜೊತೆ ಹೋಗ್ತಾ ಇದ್ದೆ. ಹೋದಾಗಲೆಲ್ಲ ಸಭಾಪತಿ ಉಪಸಭಾಪತಿಗಳ ಕಾರು ಬರ್ತಾ ಇತ್ತು. ಅಲ್ಲಿ ಕರ್ಕೊಂಡೋಗಿ ಅವರ ಮನೆಯಲ್ಲಿ ಒಳ್ಳೆ ತಿಂಡಿ ಊಟ ಕೊಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಪೂರ್ಣ ಅದರ ಒಂದು ಆಗುಹೋಗುಗಳನ್ನು ಅವರು ನೋಡ್ಕೊಳ್ತಾ ಇದ್ರು. ಅದರ ಜೊತೆ ಜೊತೆಗೇನೆ ಚಳವಳಿ, ದಲಿತ ಚಳವಳಿಯ ಜೊತೆಗೆ ಬಹುಕಾಲದ ಒಡನಾಟ ಅವರದು. ಅವರು ಆಳಂದ ಸುತ್ತಮುತ್ತಲು ಯಾವುದೇ ಕಾರ್ಯಕ್ರಮಗಳಿದ್ದಾಗ ಅಥವಾ ಗುಲ್ಬರ್ಗಾದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿದ್ದಾಗ ಸಾಕಷ್ಟು ಚಳವಳಿಗಳಲ್ಲಿ ಬಂದು ಭಾಗವಹಿಸಿ ತಮ್ಮ ಮಾತುಗಳನ್ನಾಡುವ ಮೂಲಕ ಚಳವಳಿಗಾರರನ್ನು ಪ್ರೋತ್ಸಾಹಿಸ್ತಾ ಇದ್ದರು. ಇವತ್ತು ಅವರು ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರೋದು ತುಂಬ ಸಂತೋಷದ ಸಂಗತಿ. ಸೊ ಕರ್ನಾಟಕದ ಈ ಒಂದು ಯೋಜನಾ ಆಯೋಗ ಇದೆಯಲ್ಲ, ಅದರ ಮಹತ್ವ ಏನು ಅನ್ನೋದನ್ನು ಅವರು ಖಂಡಿತ ಮನವರಿಕೆ ಮಾಡಿಕೊಡ್ತಾರೆ. ಅದರ ಮೂಲಕ ಒಂದು ಹೊಸ ಪರಂಪರೆಯನ್ನು ಹುಟ್ಟಾಕ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ನಮ್ಮ HM ರೇವಣ್ಣನವರು, ಅವರೀಗ ಗ್ಯಾರಂಟಿ ರೇವಣ್ಣ ಅವರು ಆಗಿದ್ದಾರೆ. ಈಗ ಇವತ್ತು ಏನಾದರೂ ಗ್ಯಾರಂಟಿಗಳು ಇರಬೇಕು ಅಂದರೆ ಅವರು ಇರಬೇಕಾಗತ್ತೆ. ಹೀಗಾಗಿ ಈ ರಾಜ್ಯದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅದರ ಬಗ್ಗೆ ಸಾಕಷ್ಟು ಅಪಸ್ವರಗಳು ಬರ್ತಾ ಇದ್ರೂ ಕೂಡ ಇವತ್ತು ಬಡವರ ಮತ್ತು ದುರ್ಬಲ ಸಮುದಾಯಗಳ ಜೊತೆಗೆ ಅಶಕ್ತ ನಮ್ಮ ಮಹಿಳೆಯರು, ಅವರಿಗೆ ಇವತ್ತು ಒಂದು ಆಧಾರ ಆಗಿದೆ ಇವತ್ತು ನಮ್ಮ ಈ ಒಂದು ಗ್ಯಾರಂಟಿಗಳು. ಅದನ್ನು ಎಷ್ಟೋ ಜನ ಅದನ್ನ ಬಗ್ಗೆ ತಿರಸ್ಕಾರ ಮಾಡ್ಬೋದು, ಆದರೆ ಅದರ ಒಳಗಡೆ ಇರುವಂತಹ ಒಂದು ಈ ಒಂದು ಅದರ ಏನು ಆ ಯೋಜನೆಯಿಂದ ಯಾರ್ಯಾರು ಇವತ್ತು ಅದರ ಪ್ರಯೋಜನನ ಪಡ್ಕೊಳ್ತಾ ಇದ್ದಾರೆ ಅನ್ನೋದು ಬಹುಶಃ ನೀವು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀರಿ. ಅದರ ಜೊತೆಗೆ ಅವರು ಅನೇಕ ಸಂದರ್ಭಗಳಲ್ಲಿ ಈ ದಮನಿತ ಸಮುದಾಯಗಳ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ಅವರು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರ್ತಾರೆ. ಬಹುಕಾಲ ಅವರ ಹೋರಾಟಗಳ ಜೊತೆ ಜೊತೆಗೆ ನಾವು ಬಂದಿರುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಅವರು ಈ ಸಭೆಗೆ ಬಂದಿದ್ದು ತುಂಬ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷವನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ಹೇಳ್ತಾ, ಮತ್ತೊಬ್ಬರು ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರು ನಮ್ಮ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳಾಗಿದ್ದಾಗ ಅವರು ಹೇಳಿದ್ರು, ಅನೇಕ ಸಂದರ್ಭಗಳಲ್ಲಿ ಅನೇಕ ವಾದ ವಿವಾದಗಳು ಆಗ್ತಿದ್ವು, ಅವರು ಅದನ್ನು ಹೇಳಲಿಲ್ಲ ಅಷ್ಟೇನೆ. ಅವರು ಎಷ್ಟೋ ಸಾರಿ ನಾವು ನಮ್ಮ ಕೆಲವು ಸಂದರ್ಭಗಳಲ್ಲಿ ಹೋರಾಟಗಾರರ ಮಾತುಗಳು ತೀವ್ರ ಸ್ವರೂಪಕ್ಕೆ ಹೋಗ್ತಿದ್ರು, ಆದರೆ ಅವರು ಅದನ್ನು ಎಷ್ಟು ಸುಲಭವಾಗಿ ಬಗೆಹರಿಸ್ತಾ ಇದ್ರು ಅಂದರೆ ನಮ್ಮ ನಮ್ಮ ಕೋಪ ಅಥವಾ ಆ ಒಂದು ತೀವ್ರ ಆಕ್ರೋಶ ಅದೆಲ್ಲವೂ ಮಂಜಿನಂತೆ ಕರ್ಗೋಗ್ಬಿಡ್ತಿತ್ತು. ಆ ಥರದ ಮಾತುಗಳನ್ನಾಡಿ ನಮ್ಮನ್ನು ಸಮಾಧಾನ ಮಾಡ್ತಾಯಿದ್ರು. ಅದರ ಜೊತೆಗೆ ನಮ್ಮನ್ನು ಕರೆದು ಹಸಿವಿನ ಬಗ್ಗೆ ಊಟ ಮಾಡಿದ್ರ, ಏನು ಮಾಡಿದಿರಿ ಕಾರ್ಯಕ್ರಮಗಳು ಅಂತ ಹೇಳಿ ಆ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಅದರ ಬಗ್ಗೆನೂ ಕಾಳಜಿ ವಹಿಸ್ತಾ ಇದ್ರು. ಅನೇಕ ಕಾರ್ಯಕ್ರಮಗಳಿಗೆ ಅವರು ಸಹಕರಿಸಿದ್ದು ಕೂಡ ಇಲ್ಲಿ ನಾನು ನೆನಪು ಮಾಡ್ಕೊಳ್ಬೇಕಾಗಿತ್ತೆ. ಅವರ ಇದ್ದಷ್ಟು ಕಾಲ ನಾನು ಅನೇಕ ಸಮಸ್ಯೆಗಳನ್ನು ನೀಗಿಸೋದಕ್ಕೆ ಸಾಧ್ಯ ಆಯಿತು. ಒಂದು ಸಾರಿ ಕೋರಮಂಗಲದಲ್ಲಿ ಒಂದು ಸ್ಲಮ್ಮಿಗೆ ಕರ್ಕೊಂಡು ಹೋಗಿದ್ದೆ ನಾನು ಅವ್ರನ್ನ. ಆ ಸ್ಲಮ್ಮು ತುಂಬ ಕಿರಿದಾದ ಸ್ಲಮ್ಮು, ಆ ರಸ್ತೆಗಳೇ ಸರಿಯಾಗಿರಲಿಲ್ಲ. ಅದರಲ್ಲಿ ಎಲ್ಲಿ ಹೋದರೂ ರಚ್ಚು, ಒಂದು ರೀತಿಯ ನಿಮ್ಗೆ ಗೊತ್ತಿದೆ ಹೇಗಿರುತ್ತೆ ಹಳೇ ಕೋರಮಂಗಲದ ವಿಲೇಜ್ ಅದು. ಅಲ್ಲಿ ರಸ್ತೆಗಳು ಇಲ್ಲ, ಹಳೇ ಕಾಲದ ಮನೆಗಳು. ಹೋಗ್ಬೇಕಾದ್ರೆ ಇವ್ರನ್ನ ಆ ಒಳಗಡೆ ಎಲ್ಲ ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ ನಾನು. ಒಂದು ಕಡೆ ದಾಟಬೇಕಾಗಿತ್ತು. ನಾನು ನಮ್ಮ ಕಾರ್ಯಕರ್ತನೊಬ್ಬನಿಗೆ ಹೇಳ್ದೆ, ನೋಡಪ್ಪ ಒಂದು ಕಲ್ಲೆತ್ತಾಕು, ಸಾಹೇಬ್ರು ಅಕ್ಕ ಅಲ್ಲಿ ದಾಟ್ಕೊಂಡು ಆ ಕಲ್ ಮೇಲೆ ಬರಲಿ ಅಂದರೆ ಅವನೊಂದು ದಪ್ಪ ಕಲ್ಲು ಎತ್ತಿ ಆ ರಚ್ ಮೇಲೆ ಹಾಕದ. ಅವರು ಪಾಪ ಒಳ್ಳೆ ಕೆನೆ ಬಣ್ಣದ ಸಫಾರಿ ಹಾಕೊಂಡು ಬಂದಿದ್ರು. ಆ ಇಡೀ ರಚ್ಚೆಲ್ಲ ಅವ್ರ ಮುಖ ಮತ್ತು ಆ ಕೆನೆ ಬಣ್ಣದ ಸಫಾರಿ ಮೇಲೆ ಬಿದ್ದು ನನಗೆ ತುಂಬ, ಸರ್ ಏನು ಸರ್ ಹಿಂಗ, ಏನು ತೊಂದರೆ ಇಲ್ಲ ಬಿಡು, ಈಗ ಇದೊಂಥರ ಕಲರ್ ಆಗ್ಬಿಟ್ಟೈತೆ, ಒಳ್ಳೇದಾಯ್ತು. ಅಲ್ಲಿ ಏನೂ ಸಿಟ್ಟು ಮಾಡ್ಕೊಳ್ದಿರ ಅವರು ಎಷ್ಟು ಸಮಾಧಾನ ಚಿತ್ತರಾಗಿ ಅದನ್ನು ಬಂದು ಆಮೇಲೆ ಆ ಇಡೀ ಸಮಸ್ಯೆಯನ್ನು ಬಗೆಹರಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು. ಬಹುಶಃ ಇವತ್ತು ಅಂಥ ಅಧಿಕಾರಿಗಳು ನೋಡೋದು ತುಂಬ ವಿರಳ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾಕಂದರೆ ದಿನನಿತ್ಯ ಧರಣಿ ಮಾಡಿದ್ರೂ ಕೂಡ ಬರಲಾರ್ದಂಥ ಒಂದು ಬ್ಯೂರೋಕ್ರೆಟಿಕ್ ಸಿಸ್ಟಮ್ ಇವತ್ತು ಬರ್ತಾ ಇದೆ. ಆದರೆ ಅವತ್ತು ನಾವು ಬರ್ತಾ ಇದ್ದೀವಿ ಅಂದ ತಕ್ಷಣವೇ ಇಡೀ ಆ ಜಿಲ್ಲಾಡಳಿತ ತುಂಬ ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕು, ಏನು ಅವರ ಸಮಸ್ಯೆ ಅನ್ನುವಂಥ ಒಂದು ಕೇಳುವ ಒಂದು ಮನೋಭಾವ ಇತ್ತು. ಬಹುಶಃ ಇದು ಈಗ ಅವೆಲ್ಲವೂ ಕ್ರಮೇಣ ಕಡಿಮೆ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಅಂತಹ ಒಬ್ಬ ಜನಪರ ಆಡಳಿತವನ್ನು ಕೊಡುವ ಮೂಲಕ ಜನ ಸಮುದಾಯದ ಶೋಷಿತ ಸಮುದಾಯಗಳ ಬಗ್ಗೆ ಅಪಾರವಾದ ಕಳಕಳಿ ಇವತ್ತಂಥವರು ನಮ್ಮ ಸೋಮಶೇಖರ್ ಸರ್ ಅವರು. ಇನ್ನು ನಮ್ಮ ಹಿರಿಯ ಮಿತ್ರರು ಆದಂಥ ಸನ್ಮಾನ್ಯ ನಮ್ಮ ಕೆ ನಾಗರಾಜ್ ಮೂರ್ತಿಯವರು, ಅವ್ರು ಈಗಾಗಲೇ ಹೇಳಿದ್ದಾರೆ. ಅವರು ನನಗಿನ್ನ ನನ್ನ ಕಾಲೇಜಿನಲ್ಲಿ ಅವರು ಹಿರಿಯರು. ನಮ್ಮ ಡಾಕ್ಟರ್ ಎಲ್ ಹನುಮಂತಯ್ಯನವರು ಮತ್ತು ಅವರು ಇಬ್ಬರು ಕೂಡಿ ಸವಿಕಾ ಅನ್ನುವಂಥ ಒಂದು ಮ್ಯಾಗಝೈನನ್ನು ತರ್ತಾಯಿದ್ರು ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿ. ಅಲ್ಲಿ ಅವರು ತುಂಬ ಚಟುವಟಿಕೆಯಿಂದ ಇಂಥವ್ರು. ಅದಾದ ನಂತರ ಅವರು ರಂಗಭೂಮಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರ ಜೊತೆ ಜೊತೆಗೆ ಅನೇಕ ಹೋರಾಟಗಳಲ್ಲೂ ಕೂಡ ನಾವು ಭಾಗವಹಿಸ್ತಾ ಇದ್ದೀವಿ. ಸದಾಕಾಲ ಚೈತನ್ಯ ಪೂರ್ಣಶೀಲರಾಗಿ ಅವರು ಕೆಲಸ ಮಾಡ್ತಾ ಇರೋದನ್ನು ತಾವು ಗಮನಿಸ್ತೀರಿ. ಹಾಗೆ ಇನ್ನು ವಿಶೇಷವಾಗಿ ನಮ್ಮ ಹಿರಿಯರಾದಂಥ ಮಾದೇವಯ್ಯನವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥದ್ದು. ಸನ್ಮಾನ್ಯ ಮರಳಸಿದ್ದಪ್ಪ ಅವರು, ಇವತ್ತು ಇಲ್ಲಿ ನಾವು ಒಬ್ಬರನ್ನ ಕಳ್ಕೊಂಡ್ವಿ ನಾವು, ಪ್ರೊಫೆಸರ್ GKG. ಬಹುಶಃ ನಾನು ನನ್ನ ಇಡೀ ಚಳವಳಿಯ ಆ ಪಾಠ, ಮನುಷ್ಯತ್ವದ ಪಾಠವನ್ನು ಕಲಿಸಿದಂಥವರು ನಮ್ಮ GKG, KMS ಮತ್ತು ನಮ್ಮ SG ಸಿದ್ದರಾಮಯ್ಯನವರು. ನಾವು ಎಲ್ಲೇ ಕರೀಲಿ, ಯಾವುದೇ ಸಮಾರಂಭಗಳಿಗೆ ಕರೀಲಿ, ಅವರು ಅತ್ಯಂತ ಪ್ರೀತಿಯಿಂದ ಬಂದು ಆ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಭಾಗವಹಿಸುವ ಮೂಲಕ ಅನೇಕ ಕಾರ್ಯಕರ್ತರಿಗೆ ನಮ್ಮಂಥ ನಮ್ಮಲ್ಲಿ ಉತ್ಸಾಹಗಳನ್ನು ತುಂಬ್ತಾ ಇದ್ರು ಮತ್ತು ಒಂದು ವೈಚಾರಿಕ ಪ್ರಜ್ಞೆಯನ್ನು ನಮ್ಮಲ್ಲಿ ಮೂಡಿಸಿದಂಥವರು ಸನ್ಮಾನ್ಯ KMS ಅವರು, SG ಸಿದ್ದರಾಮಯ್ಯನವರು ಮತ್ತು GKG ಅವರು. ಅವರ ಜೊತೆಗೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟು, ಆ ಟ್ರಸ್ಟಿನ ಒಬ್ಬರು ಎಲ್ಲ ಹಿರಿಯರು ಇಲ್ಲಿ ಬಂದಿದ್ದಾರೆ. ನಮ್ಮ ಚಳವಳಿಯ ಆರಂಭ ಕಾಲದಲ್ಲಿ ದಲಿತ ಸಂಘರ್ಷ ಸಮಿತಿ ಹುಟ್ಟೋದಕ್ಕೆ ಅದರ ಆರಂಭ ಕಾಲದಿಂದಲೂ ಕೂಡ ನಮ್ಮ ರುದ್ರಪ್ಪನವರು ಅದರ ಜೊತೆಯಲ್ಲಿರೋರು. ಇನ್ನು ಮೇಡಮ್ ಅವರು ಪ್ರೊಫೆಸರ್ BK ಅವರ ಹೋರಾಟದ ಸಂಗಾತಿಯಾಗಿದ್ದಂಥವರು, ಮತ್ತು BK ಅವರ ಆತ್ಮೀಯ ಅವರ ಜೊತೆ ಜೊತೆಗಿದ್ದವರು ನಮ್ಮ ನಾಗರಾಜ್ ಸರ್ ಅವರು, ಅವರು ಕೂಡ ಈ ಸಮಾರಂಭದಲ್ಲಿದ್ದಾರೆ. ಜೊತೆಗೆ ನಮ್ಮ ಲಾಲ್ಬಾಗ್ ನಡಿಗೆದಾರರ ಸಂಘದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬಂದು ಕುಳಿತಿದ್ದಾರೆ. ಅವರು ಅಲ್ಲಿ ಅವರು ಬಂದವರು ತುಂಬ ಸಂತೋಷ ನನಗೆ. ಹಾಗೆ ರಾಜ್ಯದ ವಿವಿಧ ಭಾಗಗಳಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು ಮತ್ತು ಸಾಕಷ್ಟು ಜನ ಯೂನಿವರ್ಸಿಟಿಯ ಪ್ರೊಫೆಸರ್ಸು, ನಮ್ಮ ಸೋಮಶೇಖರ್ ಸರ್, ಇಂಥ ಅನೇಕರು ಬಂದಿದ್ದಾರೆ. ಅವರೆಲ್ಲರನ್ನ ನೋಡಿ ನನಗೆ ತುಂಬ ಸಂತೋಷ ಆಗಿದೆ. ಈ ಪ್ರಶಸ್ತಿಗೆ ನಾನು ಎಷ್ಟು ಅರ್ಹತೆ ನನಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಹಿರಿಯರಾದಂಥ ಪ್ರೊಫೆಸರ್ ಮರುಳು ಸಿದ್ದಪ್ಪನವರು ಒಂದು ಮಾತನ್ನು ಹೇಳಿದ್ರು. 35 ವರ್ಷಗಳ ಈ ಪ್ರಶಸ್ತಿಯ ಒಳಗಡೆ ಅನೇಕ ಹಿರಿಯರಿಗಿದು ದಕ್ಕಿದೆ. ಅದರಲ್ಲಿ ನನ್ನನ್ನು ಒಬ್ಬನನ್ನಾಗಿ ಮಾಡಿದ್ದಕ್ಕೆ ನಾನು ನಿಜಕ್ಕೂ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನಕ್ಕೆ ನಾನು ಅತ್ಯಂತ ಅವ್ರನ್ನ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ನಾನು. ಬಂಧುಗಳೇ, ಹೀಗೆ 2015 ಕಪ್ಪಣ್ಣ ಅವರ ಜೊತೆಗೆ ನಾವು ಒಂದು ಸಾಂಸ್ಕೃತಿಕ ಚಟುವಟಿಕೆಯ ಭಾಗವಾಗಿ ಮದ್ರಾಸ್ಗೆ ಹೋಗುವ ಸಂದರ್ಭದಲ್ಲಿ, ಇನ್ನೇನು ಮದ್ರಾಸ್ ಹತ್ರ ಹತ್ರ ಹೋಗುವಾಗ ಇದ್ದಕ್ಕಿದ್ದಾಗೆ ಕಪ್ಪಣ್ಣ ಅವರು ಒಂದು ರೀತಿ ತುಂಬ ಒಂದು ರೀತಿ ಕುಸಿದೋದ್ರು ಅವರು. ನಮಗೆ ಗಾಬರಿ ಆಯಿತು, ಯಾಕೆ ಯಾಕೆ ಅಂತೇಳಿ. ಆಮೇಲೆ ಅವ್ರನ್ನ ನಾವು ಬಸ್ಸಲ್ಲೇನೆ ಕುಂಡ್ರಿಸಿದ್ವಿ. ಬಸ್ಸನ್ನು ಒಂದು ಕಡೆ ನಿಲ್ಲಿಸಿದಾಗ ಕಪ್ಪಣ್ಣ ಅವ್ರು ಹೇಳಿದ್ರು, ಕಲಬುರಗಿ ಅವರಿಗೆ ಗುಂಡು ಒಡೆದು ಅವರು ಹತ್ಯೆ ಆಗಿದೆ ಅನ್ನುವಂಥ ಮಾತು. ನಮಗೆಲ್ಲ ತುಂಬ ಗಾಬರಿ ಆಯಿತು, ಯಾಕೆ ಹಿಂಗಾಯಿತು ಅಂತ ಹೇಳಿ. ಕೊನೆಗೆ ಅಲ್ಲೇ ಬಸ್ಸನ್ನು ನಿಲ್ಲಿಸಿ ಹೊರಗಡೆ ಬಂದು ನಾವೆಲ್ಲ ಕೂಡ ಅಲ್ಲೇ ಒಂದು ಮೌನ ಚರಣೆಯನ್ನು ಮಾಡಿ ಮತ್ತೆ ನಮ್ಮ ಕಾರ್ಯವನ್ನು ನಾವು ಮುಂದುವರಿಸಿದ್ವಿ. ನನಗೆ ಅನಿಸೋದು ನಿಜಕ್ಕೂ ಅದು ಕಲಬುರ್ಗಿಯವರ ಆ ನೆತ್ತಿಗೆ ಬಿದ್ದ ಗುಂಡು ಅದು ದೇಹಕ್ಕೆ ಬಿತ್ತ ಅಥವಾ ಅವರ ವಿಚಾರಕ್ಕೆ ಬಿತ್ತ ಅನ್ನೋದನ್ನು ಇವತ್ತು ನಾವು ಯೋಚನೆ ಮಾಡಬೇಕು. ಅವರ ನಂಬಿದ ಮೌಲ್ಯಗಳು, ಅವರ ಕೊಟ್ಟಂಥ ವಿಚಾರ ಸಾಹಿತ್ಯ, ಆ ಸಾಹಿತ್ಯವನ್ನು ಯಾರಾದರೂ ಕೊಲ್ಲೋದಕ್ಕೆ ಸಾಧ್ಯ ಆಗುತ್ತಾ? ದೇಹಕ್ಕೆ ಅವರು ಕೊಂದಿರ್ಬೋದು, ದೇಹವನ್ನು ಕೊಂದಿರ್ಬೋದೇ ಹೊರತು ಅವರ ನಂಬಿದಂಥ ಸಾಹಿತ್ಯ ಮತ್ತು ಆ ವೈಚಾರಿಕ ಪರಂಪರೆಯನ್ನು ಕೊಲ್ಲೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಹಾಗೇನೆ ಗೌರಿ ಲಂಕೇಶ್ರವರನ್ನ ಕೊಂದಾಗಲೂ ಕೂಡ ನಾವು ಇದೇ ರೀತಿ ನಾವು ಆ ಥರದ ಒಂದು ಘಟನೆಗಳು ಕರ್ನಾಟಕದಲ್ಲಿ ಬರುತ್ತಾ ಅನ್ನುವಂಥದ್ದೇ ನಮಗೆ ನಂಬಕ್ಕೆ ಆಗದೇ ಇರುವಂಥದ್ದು. ಆದರೆ ಎರಡು ಮನುಷ್ಯ ಪರವಾದಂಥ ಜೀವಗಳನ್ನು ಕೊಂದಾಗ ಕರ್ನಾಟಕ ಯಾಕೆ ಸಂಭ್ರಮಿಸ್ತು ಅನ್ನುವಂಥದ್ದು. ಕುವೆಂಪು ಹೇಳಿದ್ರು, ಇದು ಶಾಂತಿಯ ತೋಟ ಅಂತ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಅವರು ಹೇಳಿದ್ರು. ಆದರೆ ಶಾಂತಿಯ ತೋಟದಲ್ಲಿ ಇಂಥ ಯಾಕೆ ಈ ರೀತಿಯ ದುಷ್ಕೃತ್ಯಗಳು ಅಥವಾ ಹತ್ಯೆಗಳು ಆಗ್ತಾ ಇದೆ ಅನ್ನೋದನ್ನು ನಾವು ನೋಡಿದ್ರೆ ತುಂಬ ಆತಂಕವನ್ನು ಉಂಟು ಮಾಡುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತೆ. ಇತ್ತೀಚೆಗೆ ಈಗ ನೀವು ನೋಡಿರ್ಬೋದು, ನಿನ್ನೆ ಎರಡು ಅಲೆಮಾರಿ ಸಮುದಾಯದ ಚಿಂದಿ ಆಯುವ ಎರಡು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಸೊ ಸಮಾಜ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ? ಒಂದು ಕಡೆ ದೇಶ ಹಸಿವಿನಿಂದ ನರಳುತ್ತಾ ಇದೆ, ಬಡತನದಿಂದ ನರಳುತ್ತಾ ಇದೆ, ನಿರುದ್ಯೋಗದಿಂದ ನರಳುತ್ತಾ ಇದೆ. ಆದರೆ ಜನ ತಮ್ಮ ಪಾಪವನ್ನು ಕಳ್ಕೊಳ್ಳೋದಕ್ಕೆ ಕುಂಭಮೇಳದಲ್ಲಿ ಮುಳುಗ್ತಾ ಇದ್ದಾರೆ. ಇದು ಯಾವ ಒಂದು ರೀತಿಯ ವಿಚಿತ್ರವಾದಂಥ ಸಂದರ್ಭದಲ್ಲಿ ನಾವು ಬದುಕ್ತಾ ಇದ್ದೇವೆ.
ಇಡೀ ವೈಜ್ಞಾನಿಕವಾಗಿ ಒಂದು ಜಾಗೃತಿ ಮೂಡ್ತಾ ಇರುವಂಥ ಸಂದರ್ಭದಲ್ಲಿ ಏನು ಬಸವಾದಿ ಶರಣರು ಈ ನೆಲದಲ್ಲಿ ಬಿಚ್ಚಿದಂಥ ಒಂದು ವೈಚಾರಿಕ ಪರಂಪರೆ, ಆ ಪರಂಪರೆಯ ನೆಲದ ಒಳಗಡೆ ಇವತ್ತು ಎಂತಹ ವಿಷ ಜಂತುಗಳು ಇವತ್ತು ಉಟ್ಕೊಳ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಯೋಚನೆ ಮಾಡಬೇಕಾಗತ್ತೆ. ಇವತ್ತು ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ, ಕುಂಭಮೇಳದಲ್ಲಿ ಮುಳುಗುವವರನ್ನ ಯಾರು ವಿರೋಧಿಸ್ತಾರೆ ಅವರೆಲ್ಲರೂ ಏನು ಗುಲಾಮಿ ಮನಸ್ಸಿನವರು ಅಂತ ಹೇಳಿ. ನಾವು ನಮ್ಮ ದೇಶ ಸ್ವಾತಂತ್ರ್ಯ ಪಡ್ಕೊಂಡಾಗ ಯಾವ ನಂಬಿಕೆಗಳನ್ನು ಹುಟ್ಟಾಕಿತ್ತು, ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕಾಗಿತ್ತು, ಅದು ಇವತ್ತು ಅದರ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಅನೇಕರ ತ್ಯಾಗ ಮತ್ತು ಬಲಿದಾನಗಳಿಂದ ನಮ್ಮ ಸ್ವಾತಂತ್ರ್ಯವನ್ನು ನಾವು ದಕ್ಕಿಸ್ಕೊಂಡ್ವಿ. ನಮಗೇನು ಬ್ರಿಟಿಷರು ಬೆಳ್ಳಿ ತಟ್ಟೆಯಲ್ಲಿಟ್ಟು ನಮಗೆ ಕೊಟ್ಟಿಲ್ಲ ಸ್ವಾತಂತ್ರ್ಯವನ್ನ. ಸಾವಿರಾರು ಜನ ನೇಣುಗಂಬ ಏರಿದ್ದಾರೆ, ತಮ್ಮ ಪ್ರಾಣಗಳನ್ನ ಒತ್ತೆ ಇಟ್ಟಿದ್ದಾರೆ. ಆ ಹೋರಾಟದ ತ್ಯಾಗದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಬಂತು. ಆದರೆ ಇವತ್ತು ಸ್ವಾತಂತ್ರ್ಯದ ಆ ಫಲ ಯಾರ ಪಾಲಾಗ್ತಾ ಇದೆ ಅನ್ನೋದನ್ನ ಇವತ್ತು ನಾವು ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ ಬಂಧುಗಳೇ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಸಂವಿಧಾನವನ್ನೇ ಸಂಪೂರ್ಣವಾಗಿ ಬದಲಾಯಿಸುವಂಥ ಮಾತುಗಳು ಬರ್ತಾ ಇದ್ದಾವೆ. ಎಲ್ಲಿ ಯಾವ ದೇಶ ಒಬ್ಬ ವ್ಯಕ್ತಿಯ ಪಾದದ ತಲದಲ್ಲಿ ತನ್ನ ಎಲ್ಲ ರೀತಿಯ ವಿಚಾರಗಳನ್ನು ಅವನ ಪಾದತಲದಲ್ಲಿ ಇಡುತ್ತೆ, ಆ ದೇಶ ಅದು ಸರ್ವಾಧಿಕಾರಿಗೆ ಕಡೆಗೆ ಹೋಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ವ್ಯಕ್ತಿಯ ಆರಾಧನೆ, ವ್ಯಕ್ತಿಯ ವೈಭವೀಕರಣ ಇವೆಲ್ಲವೂ ಕೂಡ ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಮ್ಮ ವಚನ ಪರಂಪರೆ ಅಲ್ಲಿ ಯಾವ ದಮನಿತ ಸಮುದಾಯಗಳು ಮಾತಾಡ್ತಾ ಇದ್ವು, ಅಲ್ಲಿ ಮಹಿಳೆಯರು ಕೆಳವರ್ಗದ ಮಹಿಳೆಯರು ಎಷ್ಟು ನಿರ್ಭೀತಿಯಿಂದ ತಮ್ಮ ವಾದಗಳನ್ನು ಮಂಡಿಸ್ತಾ ಇದ್ರು, ಅವರ ಮಾತುಗಳು ಇವತ್ತು ನಮಗೆ ಕೇಳಿಸ್ಬೇಕಾಗಿದೆ, ಅವರ ಚಿಂತನೆಗಳು ನಮಗೆ ಕೇಳಿಸ್ಬೇಕಾಗಿದೆ. ಆ ವಚನ ಚಳವಳಿಯ ಪರಂಪರೆ ಇವತ್ತು ನಮ್ಮ ಮನೆಗಳಿಗೆ ಬರಬೇಕಾಗಿದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಬಸವ ಚರಿತ್ರೆ ಚಳವಳಿಯನ್ನು ಅರ್ಥ ಮಾಡಿಕೊಂಡು ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ನಿಜಲಿಂಗಪ್ಪನವರಿಗೆ ಒಂದು ಪತ್ರವನ್ನು ಕೂಡ ಬರೀತಾರೆ. ಅದು ಆರ್ಕೆಹೌಸ್ನಲ್ಲೂ ಕೂಡ ಇದೆ. ಆ ಪತ್ರದಲ್ಲಿ ಅವ್ರು ಹೇಳ್ತಾರೆ, ಇಂಥ ವಿಶ್ವಮಾನ್ಯವಾಗಬೇಕಾಗಿದ್ದ, ವಿಶ್ವಧರ್ಮವಾಗಬೇಕಾಗಿದ್ದ ಧರ್ಮವನ್ನ ನೀವು ಒಂದು ಸಂಕೋಲೆಯಲ್ಲಿ ನೀವು ಬಂಧಿಸಿಟ್ಟಿದ್ದೀರಿ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಅವರು. ಸೊ ಇದು ಧರ್ಮ, ಯಾವ ಧರ್ಮ ಈ ನೆಲದಲ್ಲಿ ದಮನಿತ ಸಮುದಾಯಗಳಿಗೆ ಒಂದು ಧ್ವನಿಯನ್ನ ಕೊಟ್ಟಿತು, ಆ ಧ್ವನಿ ಇವತ್ತು ಇದೆಯಾ? ಇವತ್ತು ಯಾವ ಪರಂಪರೆನ ಮುಂದಕ್ಕೆ ತಗೊಂಡೋಗ್ಬೇಕಾಯಿತು ಅದು ಇವತ್ತಾಗ್ತಾ ಇಲ್ಲ. ಇವತ್ತು ನೋಡಿ, ಕರ್ನಾಟಕದಲ್ಲಿ ಒಂದು ಸಮೀಕ್ಷೆ ಆಗಿದೆ, ಅದು ಕಾಂತರಾಜು ಸಮೀಕ್ಷೆ ಆಗಿದೆ, ಆಯೋಗದ ಸಮೀಕ್ಷೆ ಆಗಿದೆ. ಈಗ ಮತ್ತೆ ಅದನ್ನು ನಮ್ಮ ಜಯಪ್ರಕಾಶ್ ಹೆಗ್ಗಡೆಯವರ ಸಮೀಕ್ಷೆ ಮಾಡಿದ್ದಾರೆ. ಅದಕ್ಕೆ ಸುಮಾರು 160 ಕೋಟಿ ರೂಪಾಯಿಗಳು ಅದಕ್ಕೆ ಖರ್ಚಾಗಿದೆ. ಸರ್ಕಾರದ ಅಂದರೆ ಜನರ ತೆರಿಗೆ ಹಣದಿಂದ ಅದನ್ನು ಮಾಡಲಾಗಿದೆ. ಯಾಕೆ ಮಾಡಬೇಕಾಯ್ತು ಅಂದರೆ, ಯಾವುದೇ ಒಂದು ಸಮುದಾಯಗಳಿಗೆ ಸರ್ಕಾರದ ಸೌಲಭ್ಯಗಳು ಸಿಕ್ಕಬೇಕಾದ್ರೆ ಅದಕ್ಕೆ ಕೆಲವು ಮಾನದಂಡಗಳಿರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ಯಾವ ಆಧಾರದ ಮೇಲೆ ನೀವು ಇವರಿಗೆ ಸವಲತ್ತುಗಳನ್ನು ಕೊಡ್ತಾ ಇದ್ದೀರಿ, ಅದಕ್ಕೆ ಏನು ಪುರಾವೆಗಳು ಅನ್ನುವಂಥ ಕಾರಣಕ್ಕೆ ನೀವು ಆಯೋಗಗಳನ್ನು ಮಾಡಿ ಆ ಆಯೋಗದ ಮೂಲಕ ನೀವು ಇದನ್ನು ದೃಢೀಕರಿಸಿ ಅಂತ ಕೇಳಿದ ಪರಿಣಾಮ 2015ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನ್ಯಾಯವಾದಿ ಕಾಂತರಾಜು ಆಯೋಗವನ್ನು ನೇಮಕ ಮಾಡಿದ್ರು. ಆ ಆಯೋಗ ಈಗ ಇಡೀ ರಾಜ್ಯವನ್ನು ಅದು ಸಮೀಕ್ಷೆ ಮಾಡಿದೆ. ಅದು ಎಲ್ಲ ಸಮುದಾಯಗಳನ್ನು ಸಮೀಕ್ಷೆ ಮಾಡಿದೆ. ಯಾವುದೇ ಒಂದು ಜಾತಿ ಅಲ್ಲ, ಎಲ್ಲ ಸಮುದಾಯಗಳ ಕುರಿತಂತೆ ಅದು ಮಾತಾಡಿದೆ ಇವತ್ತು. ಅದರ ಬಗ್ಗೆ IIM ಅಲ್ಲೂ ಕೂಡ, ಬೆಂಗಳೂರು IIMB ಕೂಡ ಅದನ್ನು ಮೌಲ್ಯಮಾಪನ ಮಾಡಿದೆ. ಅದನ್ನು ನಮ್ಮ ರಾಜ್ಯದ, ನಮ್ಮ ರಾಷ್ಟ್ರದ ಶ್ರೇಷ್ಠ BEL company ಏನು ಫ್ಯಾಕ್ಟ್ರಿ ಅವರು ಅದನ್ನು ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಅದು ಇವತ್ತು ಆ ಒಂದು ವರದಿ ಹೊರಗಡೆ ಬಂದರೆ ಅದರಲ್ಲಿ ಏನಿದೆ, ಅದರಲ್ಲಿರುವಂಥ ಲೋಪದೋಷಗಳೇನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಆದರೆ ಅದಕ್ಕೆ ತಯಾರಿ ಇಲ್ಲ, ಅದು ಅವೈಜ್ಞಾನಿಕವಾಗಿದೆ, ಅದು ಲೋಪದೋಷಗಳಿಂದ ಕೂಡಿದೆ, ಅದನ್ನು ಬಿಡುಗಡೆ ಮಾಡಬೇಡಿ ಅನ್ನುವಂಥ ಹೇಳಿ ಇವತ್ತು ಸರ್ಕಾರವನ್ನೇ ಬ್ಲಾಕ್ ಮೇಲ್ ಮಾಡುವ ರೀತಿಯಲ್ಲಿ ಇವತ್ತು ಕೆಲವು ಸಮುದಾಯಗಳು ನಡ್ಕೊಳ್ತಾ ಇರೋದು ಅದು ನಿಜಕ್ಕೂ ಶೋಭೆ ತರುವಂಥದ್ದಲ್ಲ. ಆ ವರದಿ ಹೊರಗಡೆ ಬಂದರೆ ಆ ವರದಿಯಲ್ಲಿರುವಂಥ ನ್ಯೂನತೆಗಳಾದರೂ ಗೊತ್ತಾಗತ್ತೆ, ಅಥವಾ ಸಾಮಾಜಿಕವಾಗಿ ಯಾವ ಯಾವ ಸಮುದಾಯಗಳು ಏನೇನ ಪಡ್ಕೊಂಡಿದ್ದಾವೆ ಅನ್ನೋದು ಗೊತ್ತಾಗತ್ತೆ. ಅದ್ರ ಪರ ಅದು ಮಾಡಬೇಕಾದ್ದು ಅದು ಬಸವಾದಿ ಅನುಯಾಯಿಗಳ ಕರ್ತವ್ಯ. ಬಸವಾದಿ ಶರಣರಂತ ಬಸವಣ್ಣನ ಹೆಸರನ್ನ ನಾವು ಹೇಳುವಾಗ ನಿಜವಾಗ್ಲೂ ಯಾವ ಸಮುದಾಯಗಳು ಎಲ್ಲ ರೀತಿಯ ಸಂಕಷ್ಟಗಳಿಗೆ ಒಳಗಾಗಿದೆ, ಆ ಸಮುದಾಯಗಳಿಗೆ ಒಂದಷ್ಟು ಅವರನ್ನ ಮೇಲೆತ್ತುವ ಕೆಲಸವನ್ನು ಅವರು ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಆ ವರದಿ ಹೊರಗಡೆ ಬರಲಿ ಅನ್ನುವಂಥ ಮಾತನ್ನ ಇವತ್ತು ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ. ಆ ಹೊರಗಡೆ ಬಂದರೆ ನಿಜಕ್ಕೂ ಆ ವರದಿಯಲ್ಲಿರುವಂಥ ಎಲ್ಲ ರೀತಿಯ ಏನು ನ್ಯೂನತೆಗಳು, ಲೋಪದೋಷಗಳು ಅಥವಾ ಆಗಿರುವಂಥ ತಪ್ಪುಗಳು, ಪ್ರಮಾದಗಳು ಗೊತ್ತಾಗ್ತವೆ. ಅದು ಗೊತ್ತಿಲ್ದಿರನೇ ನಾವು ಹೊರಗಡೆ ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಸೂಕ್ಷ್ಮವಾದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೇವೆ ಬಂಧುಗಳೇ. ಒಂದು ಕಡೆ ಕಲಬುರ್ಗಿ ಅವರನ್ನ ಗುಂಡಿಕ್ಕುವ ಮೂಲಕ ಅವರ ವಿಚಾರಗಳನ್ನು ಹತ್ಯೆ ಮಾಡುವ ಪ್ರಯತ್ನ ಮಾಡಿದ್ರು. ಮತ್ತೊಂದು ಕಡೆ ಗೌರಿ ಲಂಕೇಶ್ರವರ ಹತ್ಯೆ ಆಯಿತು. ಮತ್ತೊಂದು ಕಡೆ ಯಾವ ಆದಿವಾಸಿಗಳು, ಬಡವರು, ದಲಿತರು, ದುರ್ಬಲ ಸಮುದಾಯಗಳ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಂಥ ಬರಹಗಾರರು, ಚಿಂತಕರು, ಅವರನ್ನ ಕಾರಣ ಇಲ್ದೇನೆ ಅವ್ರನ್ನೆಲ್ಲರನ್ನು ಕೂಡ UAPA ಮೇಲೆ ಬಂಧಿಸಿ ಇವತ್ತು ಅವರನ್ನ ಜೈಲಲ್ಲಿಟ್ಟಿದ್ದಾರೆ. ಕಾರಣನೇ ಇಲ್ಲ. ಅದರಲ್ಲಿ ಒಬ್ಬರು ಫಾದರ್ ಸ್ಟ್ಯಾನ್ಲಿ ಅಂತ ಹೇಳಿ, ಅವರು ಆದಿವಾಸಿಗಳ ಪರವಾಗಿ ಹೋರಾಟ ಮಾಡ್ತಾ ಇದ್ದಂಥ ಒಬ್ಬ ಮನುಷ್ಯ. ಆತನನ್ನು 75-76 ವರ್ಷಗಳ ಫಾದರನ್ನ ಜೈಲಲ್ಲಿಟ್ಟಿದ್ರು. ಅವರಿಗೆ ಪಾರ್ಕಿನ್ಸ್ ಕಾಯಿಲೆ ಇತ್ತು. ಅವರು ಕೋರ್ಟ್ಗೆ ಕೇಳ್ಕೊಂಡ್ರು, ನನಗೆ ಈ ಥರ ಕಾಯಿಲೆ ಇರೋದ್ರಿಂದ ಗ್ಲಾಸ್ ಹಿಡ್ಕೊಳ್ಳೋಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೊಂದು ಗ್ಲಾಸ್ಗೆ ಸ್ಟ್ರಾ ಕೊಡಿ ಅಂತ ಕೇಳಿದ್ರು. ಆ ಸ್ಟ್ರಾ ಕೊಡುವಂಥ ತೀರ್ಮಾನ ಮಾಡೋದಕ್ಕೆ ಆ ನ್ಯಾಯಾಲಯ ಸುಮಾರು 1 ತಿಂಗಳು ತಗೊಳ್ತು. ಆದರೆ ಅಷ್ಟೊತ್ತಿಗೆ ಅವರು ಜೈಲಲ್ಲೇ ಸತ್ತೋಗಿದ್ರು ಅವರು. ಇದು ಇವತ್ತಿನ ಭಾರತ ಯಾವ ದಿಕ್ಕಿನ ಕಡೆ ನಡೀತಾ ಇದೆ, ನಮ್ಮ ನ್ಯಾಯಾಲಯಗಳು ಯಾರ ಪರವಾಗಿದೆ ಅನ್ನೋದನ್ನು ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ವಿನಾಕಾರಣ ಬಡವರ ಬಗ್ಗೆ, ದಮನಿತರ ಬಗ್ಗೆ, ಶೋಷಿತರ ಬಗ್ಗೆ, ಅಶಕ್ತ ಮಹಿಳೆಯರ ಬಗ್ಗೆ ಮಾತಾಡುವಂಥವ್ರನ್ನೆಲ್ಲ ಇವತ್ತು ಇಂಥ ರಾಷ್ಟ್ರದ್ರೋಹದ ನೆಪದಲ್ಲಿ ಅವ್ರನ್ನ ಜೈಲಿಗೆ ಹಾಕುವಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಡೀತಾ ಇದೆ. ಹಾಗಾದರೆ ಇದು ಡೆಮಾಕ್ರಸಿನ, ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾಗರಿಕ ಸಮಾಜ ಅನ್ನುವಂಥದ್ದು ಅಥವಾ ಬೌದ್ಧಿಕ ಜಗತ್ತು ಇದರ ಬಗ್ಗೆ ಪ್ರತಿಕ್ರಿಯಿಸಬೇಕು. ನಮ್ಮ ಮೌನ ಇದಕ್ಕೆ ಆಹಾರ ಆಗಬಾರದು ಇಂಥವರಿಗೆ. ನಾವು ಮೌನವಾಗಿದ್ದರೆ ಅವರು ಹೇಳಿದ್ದೇ ನಡೀತಾ ಇರುತ್ತೆ. ಸೊ ಅವರನ್ನು ನಾವು ಹೆಚ್ಚು ಹೆಚ್ಚು ಅವ್ರ ಬಗ್ಗೆ ಹೇಳುವುದಕ್ಕಿಂತ ನಮ್ಮ ಕರ್ತವ್ಯಗಳನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗತ್ತೆ. ನಮ್ಮ ಸಂವಿಧಾನ, ನಮ್ಮ ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾಗತ್ತೆ. ಅಂಥ ದಿಸೆಯಲ್ಲಿ ಈ ಸಂದರ್ಭದಲ್ಲಿ ಕಲಬುರ್ಗಿಯವರ ಹೆಸರಿನಲ್ಲಿ ಕೊಡಮಾಡಿರುವಂಥ ಈ ಒಂದು ಪ್ರಶಸ್ತಿ ಇದು ನನಗೆ ಕೊಟ್ಟಿರುವಂಥದ್ದು ನಾನು ಯಾವತ್ತೂ ಭಾವಿಸ್ಲಿಲ್ಲ. ಅದು ನನ್ನನ್ನು, ನನ್ನ ಸಮುದಾಯವನ್ನು ಮತ್ತು ನಮ್ಮ ಸಮಾಜವನ್ನು ಮನುಷ್ಯರನ್ನಾಗಿ ಪರಿವರ್ತನೆ ಮಾಡುವಂಥ ಕೆಲಸಕ್ಕೆ ಅದಕ್ಕೆ ಅನುವು ಮಾಡಿಕೊಟ್ಟಂಥ ನನ್ನ ಚಳವಳಿಗೆ ಈ ಒಂದು ಪ್ರಶಸ್ತಿ ದಕ್ಕಬೇಕು. ಯಾಕಂದರೆ ಇವತ್ತು ನೀವೆಲ್ಲ ಯೋಚನೆ ಮಾಡಿ, ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ಏನು ಮಾಡ್ತು ಅಂತ ಕೇಳ್ತಾರೆ. ದಲಿತ ಸಂಘರ್ಷ ಸಮಿತಿ ಏನೂ ಮಾಡಿಲ್ಲ. ಒಂದು ರಕ್ತರಹಿತವಾದ, ದ್ವೇಷರಹಿತವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದು ಎಷ್ಟೇ ಕ್ರೌರ್ಯ, ಎಷ್ಟೇ ದೌರ್ಜನ್ಯ, ಎಷ್ಟೇ ದಬ್ಬಾಳಿಕೆ ನಡೆದ್ರೂ ಕೂಡ ಅದನ್ನು ಅತ್ಯಂತ ಸಹನಚಿತ್ತದಿಂದ ಈ ಸಮುದಾಯಗಳು ಸ್ವೀಕಾರ ಮಾಡ್ತಾ ಇದ್ದಾವೆ. ಎಷ್ಟೇ ದಮನ ಮಾಡಿದ್ರೂ ಅದು ಪ್ರಜಾಪ್ರಭುತ್ವವನ್ನು, ಸಮಾಜವಾದವನ್ನು ಬಿಟ್ಟು ಅದು ಹೊರಗಡೆ ಹೋಗ್ತಾ ಇಲ್ಲ. ಅದು ಈ ಚಳವಳಿಯ ಒಂದು ಬಹುದೊಡ್ಡ ಕೊಡುಗೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ದೇವನೂರು ಮಹಾದೇವ್ ಒಂದ್ ಕಡೆ ಹೇಳ್ತಾರೆ, ಸಂಬಂಧ ಅನ್ನೋದು ದೊಡ್ಡದು ಕಣ ಅಂತ ಹೇಳಿ. ಆ ಸಂಬಂಧಗಳನ್ನ ಬೆಸೆಯುವ ಕೆಲಸವನ್ನ ಮಾಡ್ತಾ ಇರುವಂಥ ಚಳವಳಿಗೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರಂಥ ಹಿರಿಯರ ಹಾಕಿಕೊಟ್ಟಂಥ ಒಂದು ದೊಡ್ಡ ಒಂದು ವಿಮೋಚನೆಯ ಮಾರ್ಗ, ಆ ಮಾರ್ಗದಲ್ಲಿ ಇವತ್ತು ಚಳವಳಿ ಮುಂದುವರಿತಾ ಇದೆ. ಇದು ಎಲ್ಲ ಸಮುದಾಯಗಳ ಚಳವಳಿ, ಇದು ಕೇವಲ ಯಾವುದೋ ಒಂದು ಸಮುದಾಯ ಅಲ್ಲ. ಇದು ಇವತ್ತು ಇಡೀ ದಲಿತ ಚಳವಳಿ ಅಂದ್ರೆ ಅದು ಮರುರೂಪದ ಬಸವ ಮಾರ್ಗವನ್ನ ಹಿಡಿತಾ ಇದೆ, ಮತ್ತೊಂದು ವಚನ ಚಳವಳಿಯ ರೂಪದಲ್ಲಿ ಅದು ನಡೀತಾ ಇದೆ ಅನ್ನುವಂಥದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾನು ತಂದು ಈ ಒಂದು ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಸಮಿತಿಗೆ ನಾನು ನನ್ನ ಚಳವಳಿಯ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದರಲ್ಲೂ ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂಥ ನಮ್ಮ ಮರಳು ಸಿದ್ದಪ್ಪನವರು, BR Patil sir ಅವರು, HM Revanna ಅವರು, ಸೋಮಶೇಖರ್ ಸರ್ ಅವರು ಮತ್ತು ಹಿರಿಯರಾದಂಥ ಮಹದೇವಯ್ಯನವರು, ನಮ್ಮ ನಾಗರಾಜ ಮೂರ್ತಿಯವರು ಎಲ್ಲರೂ ಕೂಡಿ ಕೊಡಮಾಡಿರುವ ಈ ಪ್ರಶಸ್ತಿಯನ್ನು ಅತ್ಯಂತ ಸಂತೋಷದಿಂದ ಸ್ವೀಕರಿಸ್ತೇನೆ. ಮತ್ತು ಈಗೇನು ಇದನ್ನು ಕೊಟ್ಟಿದ್ದಾರೆ, ಈ ಒಂದು ಪ್ರಶಸ್ತಿಯ ಮೊತ್ತ ಏನಿದೆ, ಇದನ್ನು ನಿಮಗೆಲ್ಲ ಗೊತ್ತಿದೆ. ನಾವು ಕಾರ್ಯಕ್ರಮವನ್ನು ಮಾಡುವಾಗ ಬೀದರ್ನಿಂದ ಬರುವಾಗ ನಮ್ಮ ಕಾರ್ಯಕರ್ತನೊಬ್ಬ ಬೆಂಗಳೂರಿಗೆ ಹೋರಾಟಕ್ಕೆ ಬರುವ ಸಂದರ್ಭದಲ್ಲಿ ರೈಲಿಗೆ ಸಿಕ್ಕಿ ಮರಣವನ್ನು ಅಪ್ಪಿದ. ಸೊ ಆ ಕುಟುಂಬಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಈ ಹಣವನ್ನು ಅವರಿಗೆ ನಾನು ಸಮರ್ಪಿಸ್ತೀನಿ. ನಮ್ಮ ಬೀದರಿನ ಗೆಳೆಯ ನಮ್ಮ ರಮೇಶ್ ಡಾಕೋಳ್ಕೆ ಅವರು ಬಂದರೆ, ನಮ್ಮ ಮಹಾದೇವಪ್ಪನವರು, ನಮ್ಮ ಹಿರಿಯರು ಅವರಿಗೆ ಈ ಒಂದು ಕಲಬುರಗಿಯವರ ಅವರ ಏನು ಪ್ರತಿಷ್ಠಾನ ಅಂದರೆ ಅವರ ನೆಪದಲ್ಲಿ ಕೊಟ್ಟಿರುವಂಥ ಈ ಒಂದು ಹಣವನ್ನು ನಾನು ಆ ಕುಟುಂಬಕ್ಕೆ ಕೊಡ್ತೀನಿ ಅನ್ನುವಂಥದ್ದನ್ನು ಹೇಳಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಎಲ್ರಿಗೂ ಜೈ ಭೀಮ್, ಜೈ ಭಾರತ್.